ಚಿಂತಕ ಬರಹಗಾರ chakravarti sulibele ಉಪನ್ಯಾಸ ಕಾರ್ಯಕ್ರಮಕ್ಕೆ ನೋಟಿಸ್ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಚೋದನಕಾರಿ ಭಾಷಣವನ್ನ ಮಾಡದಂತೆ chakravarti sulibele ಅವರಿಗೆ ನೋಟಿಸ್ ಅನ್ನ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ನಮ್ಮ ಧ್ವನಿಯನ್ನ ಅಡಗಿಸಲು ರಾಜ್ಯ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ ಯಾವ ಸೂಚನೆ, ನಿಮ್ಮ ಯಾವ ಬೆದರಿಕೆಗಳಿಗೆ ಹೆದರುವವನು ನಾನಲ್ಲ ಅಂತೇಳಿ ಹೇಳಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ ಚಿಂತಕ chakravarti sulibele. ನೋಡಿ, chakravarti sulibele ಅವರು ಉತ್ತಮ ವಾಗ್ಮಿ. ಅವರು ರಾಷ್ಟ್ರೀಯತೆಯ ಬಗ್ಗೆ ಅಥವಾ ರಾಷ್ಟ್ರ ಧರ್ಮದ ಬಗ್ಗೆ ಮಾತಾಡ್ತಾರೆ. ಹೀಗೆಲ್ಲ ಇರುವಾಗ ಅವರ ಮಾತು ಕೇಳೋದಕ್ಕೆ ಅಥವಾ ಅವರನ್ನ ಬೆಂಬಲಿಸುವಂತ ಹಿಂಬಾಲಕರು ಅಥವಾ ಅವರ ಅಭಿಮಾನಿಗಳು ರಾಜ್ಯ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿದ್ದಾರೆ. ಹಾಗಾಗಿ ಅವರ ಮಾತನ್ನ ಆಲಿಸಬೇಕು ಅಂತ ಹೇಳಿ ಬಹುತೇಕ ಜನ ಕೇಳ್ತಾ ಇರ್ತಾರೆ. ಆ ಕಾರ್ಯಕ್ರಮವನ್ನ ಕುಂದಾಪುರದಲ್ಲಿ ಆಯೋಜನೆ ಮಾಡಲಾಗಿತ್ತು, chakravarti sulibele ಅವರ ಉಪನ್ಯಾಸ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನೀವು ಹೋಗ್ಬಾರ್ದು, ನೀವಲ್ಲಿ ಪ್ರಚೋದನಕಾರಿಯಾಗಿ ಯಾವುದೇ ಮಾತುಗಳನ್ನ ಆಡಬಾರ್ದು ಅಂತ ಹೇಳಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು. ಆ ನೋಟಿಸ್ನ ಪ್ರತಿ ನಮ್ಮ ಹತ್ರ ಇದೆ, ಅದ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಆ ನೋಟಿಸ್ ನಲ್ಲಿ ಯಾವ ಲೈನ್ ನಲ್ಲಿ ಯಾವ ಪ್ಯಾರಾದಲ್ಲಿ ಏನ್ ಹೇಳಿದ್ರು ಅನ್ನೋದನ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ. ನೋಡಿ, ಈಗ chakravarti sulibele ಅವರು ತಮ್ಮ ಮೇಲೆ ಈ ರೀತಿ ಬೆದರಿಕೆ ಅಥವಾ ನಾನ್ ಮಾತಾಡಬಾರ್ದು ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸ್ತಾ ಇರುವಂತ ಈ ಸರ್ಕಾರದ ಈ ನಡೆ ಅನ್ನೋದ್ರ ಬಗ್ಗೆ ರಿಪಬ್ಲಿಕ್ ಕನ್ನಡದ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ chakravarti sulibele, ಚಿಂತಕ ಉಪನ್ಯಾಸಕ chakravarti sulibele ಅವರು ಉಪನ್ಯಾಸವನ್ನು ಮಾಡೋದಕ್ಕೆ ಹೋಗೋರಿದ್ರು, ಸರ್ಕಾರ ಸೂಚನೆ ಕೊಟ್ಟಿತ್ತು. ಈಗ ಅದಕ್ಕೆ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ವಾಗ್ಮಿ chakravarti sulibele ಅವ್ರ ಜೊತೆಲಿದ್ದೀನಿ. ಸರ್, ಈಗ ಸರ್ಕಾರ ಕಳೆದ ಕೆಲ ದಿನಗಳ ಹಿಂದೆ ರಿಪೋರ್ಟ್ ಅನ್ನ ತರಿಸ್ಕೊಳ್ತು, ಇವತ್ತು ಮತ್ತೊಂದು ಹೊಸ ನೋಟಿಸ್ ಅನ್ನ ಕೊಟ್ಟಿದೆ. ಅಲ್ಲಿಗೆ ಚಕ್ರವರ್ತಿ ಸೂಲಿಬೆಲೆರವರ ವಿರುದ್ಧ ಇರುವ ಆಕ್ರೋಶವೋ ಅವರ ಮೇಲಿರುವ ಪ್ರೀತಿಯೋ ಪ್ರಚೋದನಾತ್ಮಕಾರಿಯಾದಂತ ಭಾಷಣ ಮಾಡಬಾರ್ದು ಅಂತ ಉಲ್ಲೇಖ ಮಾಡಿದ್ದಾರೆ. ಏನ್ ಏನ್ ಉದ್ದೇಶ?
ನನಗೆ ಪ್ರಚೋದನಾಕಾರಿ ಭಾಷಣ ಮಾಡಬಾರದು ಅಂತ ಹೇಳಿ ಉಲ್ಲೇಖ ಮಾಡೋದು ಬಹಳ ಹೊಸತೇನೂ ಅಲ್ಲ. ಪ್ರತಿ ಬಾರಿ ಪೊಲೀಸರು ಒಂದು ನೋಟಿಸ್ ಕೊಡ್ತಾರೆ, ಅದು ಸ್ಥಳೀಯರನ್ನ ಕರೆದು ಹೆದರಿಸುವಂತ ಒಂದು ಉಪಾಯ ಅವರದ್ದು. ಬಟ್ ನಂದು ಇದುವರೆಗೂ ಯಾವತ್ತೂ ಪ್ರಚೋದನಕಾರಿ ಭಾಷಣ ಇಲ್ಲ. ನಾನು ಎಲ್ಲೇ ಮಾತಾಡಿದ್ರು ಹಿಸ್ಟ್ರಿಯ ಪಾಯಿಂಟ್ಗಳನ್ನು ತಗೋತೀನಿ, ಯಾವ ಇತಿಹಾಸಕಾರ ಏನ್ ಹೇಳಿದ ಅನ್ನೋದನ್ನ ಮುಂದುವರಿಸ್ತೀನಿ. ಹೀಗಾಗಿ ಅವ್ರು ಎಲ್ಲೂ ಕೂಡ ಅದನ್ನ ತಪ್ಪು ಸರಿ ಅಂತ ಹೇಳುವಂತ ಆ ಒಂದು ಚೌಕಟ್ಟಿನಲ್ಲಿ ಅದನ್ನ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದನೇದು. ಇನ್ನು ಎರಡನೇದು, ಈ ಬಾರಿ ನನಗೆ ಅವ್ರು ಕೊಟ್ಟಿರುವಂತ ನೋಟಿಸ್ ನ ವಿಶೇಷ ಏನು ಅಂತಂದ್ರೆ, ಆ ನೋಟಿಸ್ ನಲ್ಲಿ ಹೇಳಿದ್ದಾರೆ, ನೀವು ಇಲ್ಲಿ ಟಾಪಿಕ್ ನ ಮೇಲೆ ಮಾತನಾಡಬೇಕೇ ಹೊರತು ರಾಜಕೀಯ ಮಾತನಾಡಬಾರದು, ಆಮೇಲೆ ಯಾವುದೇ ರಾಜಕೀಯ ವ್ಯಕ್ತಿಗಳ ಕುರಿತಂತೆ ಮಾತನಾಡಬಾರ್ದು ಅಂತ. ನಂಗೆ ಆಶ್ಚರ್ಯ, ಇದು ಕರ್ನಾಟಕದಲ್ಲಿ ಹೀಗೊಂದು ಹೊಸ ರೂಲ್ ಬಂದಿದೆಯೋ ಅಥವಾ ದೇಶದಲ್ಲೇ ರೂಲ್ ಬಂದಿದೆಯೋ, ರಾಜಕೀಯದ ಬಗ್ಗೆ ಯಾರು ಮಾತನಾಡಬಾರದು ಅನ್ನುವಂತ ಒಂದು ಅಘೋಷಿತ ನಿಯಮವನ್ನ ಎಲ್ಲಿಂದ ತಗೊಂಡ್ ಬಂದ್ರು ಅನ್ನುವಂತ ಪ್ರಶ್ನೆಗೆ ನಾನು ಪೊಲೀಸರಿಗೆ ಉತ್ತರ ಕೇಳಿದ್ದೀನಿ. ನೀವೇ ಒಂದು ಉತ್ತರ ಕೊಡಿ, ರಾಜಕೀಯ ಮಾತನಾಡಬಾರದು ಅಂತ ನನಗೆ ರಿಸ್ಟ್ರಿಕ್ಷನ್ ಹಾಕಿದ್ದೀರಾ ಅಥವಾ ತೇಜೋವಧೆ ಅನ್ನೋದು ನಿಮ್ ಬಗ್ಗೆ ನಿಮ್ಮ ಹತ್ರ ನಿಮ್ಮ ವಿಚಾರ ಏನು? ನಾನು ಯಾವುದೇ ವ್ಯಕ್ತಿಯ ಬಗ್ಗೆ ಏನಾದ್ರೂ ಹೇಳಿದ್ರೆ, ಅವ್ರ ಕುರಿತಂತೆ ಏನಾದ್ರೂ ಮಾತನಾಡಿದ್ರೆ ಅದು ತೇಜೋವಧೆ ಆಗುತ್ತಾ? ದಿನ ಬೆಳಗ್ಗೆ ಆದ್ರೆ ಕೇರಳ ಕಾಂಗ್ರೆಸ್ಸಿನ ಹ್ಯಾಂಡಲ್ ನಿಂದ ನರೇಂದ್ರ ಮೋದಿ ಅವರ ಕುರಿತಂತೆ ಎಷ್ಟು ಅತ್ಯಂತ ಕೆಟ್ಟದ್ದಾಗಿರುವಂತ ಟ್ವೀಟ್ ಅನ್ನು ಮಾಡುವಂತ ಕಾಂಗ್ರೆಸ್ಸಿಗೆ ಮತ್ತು ಅದರ ಸರ್ಕಾರ ಇರುವಂತ ಕರ್ನಾಟಕದಲ್ಲಿ ಪೊಲೀಸರು ಮತ್ತೊಬ್ಬರ ತೇಜ ವಧೆ ಮಾಡಬಾರದು ರಾಜಕೀಯ ನಾಯಕರದು ಅಂತ ಹೇಳ್ತಾರೆ ಅಂತಂದ್ರೆ ನಾನು ಅದನ್ನ ನಿರ್ಲಜ್ಜತೆ ಅಂತ ಕರಿತೀನಿ ಅಥವಾ ಹೆದರಿಕೆ ಅಂತ ಕರಿತೀನಿ. ನೀವು ಈ ಹಂತಕ್ಕೆ ಬಂದ್ಬಿಟ್ಟಿದ್ದೀರಾ. ಒಟ್ಟಾರೆ ದುರಂತದ ಸಂಗತಿ. ಇನ್ನೂ ಹೆಚ್ಚಿನ ಸಂಗತಿ ಏನು ಅಂತಂದ್ರೆ, ಕರ್ನಾಟಕದ ವಿಚಾರಕ್ಕೆ ಬಂದಾಗ ಎನ್ ಎಸ್ ಯು ಐನವರು ಕಾಂಗ್ರೆಸ್ನ ಅಲ್ಲಿನ ತರುಣ ಮುಖಂಡರು ಹೋಗಿ ಒಂದು ಲೆಟರ್ ಕೊಟ್ಟಿದ್ದಾರೆ, ಚಕ್ರವರ್ತಿ ಸೂಲಿಬೆಲೆನ ಕುಂದಾಪುರಕ್ಕೆ ಬರ್ಲಿಕ್ಕೆ ಬಿಡಬಾರ್ದು ಅಂತ. ಅಂದ್ರೆ ಇದು ಅಘೋಷಿತವಾಗಿ ಗಡೀಪಾರ್ ಮಾಡಬೇಕು ಅಂತ ನೀವೇನಿದ್ರು ಎಲ್ಲಾ ಜಿಲ್ಲೆಗಳಲ್ಲೂ ಹೀಗೆ ಹೋಗಿ ಪೊಲೀಸರ ಹತ್ರ ನೀವು ಹೇಳಿಸಿ ಹೇಳಿಸಿ ನೀವು ನಾನು ಬರದೇ ಇರೋದನ್ನ ತಡಿಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀರಾ. ಬಟ್ ನಾನು ಹೋಗೇ ಹೋಗ್ತೀನಿ, ನಾಳೆ ಆ ಕಾರ್ಯಕ್ರಮದಲ್ಲಿ ನಾನು ಇರ್ತೀನಿ. ನಮಗೆ ಬಾಬಾ ಸಾಹೇಬರೊಬ್ಬರೇ ದಿಕ್ಕು, ನಮಗೆ ಇನ್ಯಾವುದೂ ಇಲ್ಲ, ನಮ್ಗೆ ಅಧಿಕಾರ ಇಲ್ಲ, ಹಣ ಇಲ್ಲ, ಇನ್ಯಾವ ಬೆಂಬಲವೂ ಇಲ್ಲ. ಇರೋದು ಒಂದೇ ಒಂದು ಬೆಂಬಲ ಅಂತಂದ್ರೆ ಅದು ಬಾಬಾ ಸಾಹೇಬರ ಸಂವಿಧಾನದ ಬೆಂಬಲ. ಅದನ್ನೇ ಆಧಾರವಾಗಿಟ್ಕೊಂಡು ಏನ್ ಮಾತಾಡಬೇಕು ಅದನ್ನ ಮಾತಾಡ್ತೀನಿ. ಮಾತಾಡಿದ ನಂತರ ಅವ್ರೇನ್ ಮಾಡ್ತಾರೋ ಅದಕ್ಕೂ ಬಾಬಾ ಸಾಹೇಬರನ್ನೇ ಮುಂದಿಟ್ಕೊಂಡು ಕೋರ್ಟಿಗೆ ಹೋಗ್ತೀನಿ.
ಇಷ್ಟಾಗಿತ್ತು ಚಕ್ರವರ್ತಿ ಸೂಲಿಬೆಲೆರವರ ಮಾತು. ಅಲ್ಲಿಗೆ ಸೆಕ್ಯುಲಾರಿಟಿಗಾಗಿರ್ಬೋದು, ಫ್ರೀಡಮ್ ಟು ಸ್ಪೀಚ್ಗೆ ನಮ್ಮ ರಾಜ್ಯದಲ್ಲಿ ಅವಕಾಶವನ್ನೇ ಕಾಂಗ್ರೆಸ್ ಸರ್ಕಾರ ಕಿತ್ಕೊಂಡಿದೆ ಅಂತ ತಮ್ಮ ಮಾತಿನ ಮುಖಾಂತರ ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.
ನಿಗದಿಯಾದ ಕಾರ್ಯಕ್ರಮವನ್ನ ನಡೆಸುತ್ತೇವೆ ಅಂತ ಹೇಳಿ ಆಯೋಜಕರು ಹೇಳಿದ್ದಾರೆ. ನಮಗೆ ವಾಕ್ ಸ್ವಾತಂತ್ರ್ಯ ಇಲ್ಲದಂತಾಗಿದೆ. ಆಯೋಜಕರ ಆಕ್ರೋಶ ನೋಡಿ, ಆಯೋಜಕರ ಆಕ್ರೋಶ ಇದು. ಕಾರ್ಯಕ್ರಮದ ಆಯೋಜಕ ನಿರಂಜನ್ ಶೆಟ್ಟಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾಷಣ ಮಾಡಲು ಅವಕಾಶ ನೀಡಬಾರದು ಅಂತ ಹೇಳಿ ಹೇಳಿದ್ದಾರೆ. ಕಾಂಗ್ರೆಸ್ನ ಬಣ್ಣ ಬಯಲಾಗುತ್ತೆ ಅನ್ನುವ ಕಾರಣಕ್ಕೆ ಈ ಕ್ರಮ. ಪೊಲೀಸರ ಮೂಲಕ ಬರ್ದಿರೋ ಹಾಗೆ ತಡೆಯೋದು ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಅನ್ನೋದು ಈಗ ಆಯೋಜಕರ ಮಾತು. ರಾಜ್ಯ ಸರ್ಕಾರದ ವಿರುದ್ಧ ನಿರಂಜನ್ ಶೆಟ್ಟಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಮೂರು ದಿನಗಳ ಕಾಲ ಸರಣಿ ಉಪನ್ಯಾಸ ಕಾರ್ಯಕ್ರಮ ಇನ್ನೀಗ ಅಖಂಡ ಭಾರತ ನಿರ್ಮಿಸಿ ವಿಶ್ರಾಂತಿ ಈ ವಿಚಾರದ ಬಗ್ಗೆ ಮೂರು ದಿನಗಳ ಕಾಲ ಚಕ್ರವರ್ತಿ ಸೂಲಿಬೆಲೆಯವರ ಉಪನ್ಯಾಸ ಕಾರ್ಯಕ್ರಮವನ್ನು ಕುಂದಾಪುರದಲ್ಲಿ ಹಮ್ಮಿಕೊಂಡಿದ್ವಿ. ಇದಕ್ಕೆ ಈವಾಗಲೇ ಕಾಂಗ್ರೆಸ್ಸಿನ ವಿದ್ಯಾರ್ಥಿ ಸಂಘಟನೆಯ ಕಡೆಯಿಂದ ವಿರೋಧ ವ್ಯಕ್ತವಾಗ್ತದೆ. ಚಕ್ರವರ್ತಿಯವರು ಕುಂದಾಪುರಕ್ಕೆ ಬರಬಾರ್ದು, ಅವರನ್ನ ಕುಂದಾಪುರಕ್ಕೆ ಬರದಂತೆ ತಡಿಬೇಕು, ಅವ್ರಿಗೆ ಭಾಷಣ ಮಾಡ್ಲಿಕ್ಕೆ ಬಿಡಬಾರ್ದು ಅನ್ನೋ ಒಂದು ವಿಚಾರವಾಗಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಹಾಗೆ ತಡಿಬೇಕಂತ ಪ್ರಯತ್ನ ಪಟ್ಟಿದ್ದಾರೆ. ಬಹುಶಃ ಅವರಿಗೆ ಕಾಶ್ಮೀರ ಅಖಂಡ ಭಾರತದ ವಿಚಾರವನ್ನ ಮಾತಾಡುವಾಗ ಕಾಶ್ಮೀರದ ವಿಚಾರವು ಕಾಶ್ಮೀರ ಇವರ ಕಾಲದಲ್ಲಿ, ಕಾಂಗ್ರೆಸ್ನವರ ಕಾಲದಲ್ಲಿ ಯಾವ ತರ ಶಾಶ್ವತವಾಗಿ ಅದರ ಸಮಸ್ಯೆ ಉಳಿತು, ಈ ವಿಚಾರವೆಲ್ಲ ಜನರಿಗೆ ಗೊತ್ತಾದ್ರೆ ಕಾಂಗ್ರೆಸ್ಸಿನ ಬಣ್ಣ ಬಯಲಾಗುತ್ತೆ ಅನ್ನುವ ವಿಚಾರ ಗೊತ್ತಿದ್ದೇ ಬಹುಶಃ ಇವರು ತಡಿತಾ ಇರಬೇಕು ಈ ಕಾರ್ಯಕ್ರಮವನ್ನ.
chakravarti sulibele ಅವರನ್ನ ಕುಂದಾಪುರದ ಮೂರು ದಿನದ ಉಪನ್ಯಾಸ ಕಾರ್ಯಕ್ರಮಕ್ಕೆ ಬರಬಾರ್ದು ಅನ್ನುವ ಈ ತೀರ್ಮಾನದ ಕುರಿತಾಗಿ ಈಗ ಆಯೋಜಕರು ಹೇಳ್ತಾ ಇದ್ದಾರೆ. ಇದು ನಮ್ಮ ಊರಿನಲ್ಲಿ ಅಥವಾ ನಮ್ಮ ಭಾಗದಲ್ಲಿ ದೇಶ ಧರ್ಮದ ವಿಚಾರವನ್ನ ಬಿತ್ತುವುದಕ್ಕೆ ತಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೆ ನಾವು ಯಾವುದಕ್ಕೂ ಬಗ್ಗೋದಿಲ್ಲ ಜಗ್ಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಹೊತ್ತಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, chakravarti sulibele ಅವರಿಗೆ ಏನಂತ ಹೇಳಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ರು, ಈಗ ಆಯೋಜಕರು ಏನ್ ಹೇಳ್ತಾ ಇದ್ದಾರೆ? ಇದು ಗಡಿಪಾರು ಮಾಡೋ ವಿಚಾರ ಎಲ್ಲವೂ ಕೂಡ ಪ್ರಸ್ತುತವಾಗಿದೆ, ಇದೆಲ್ಲದರ ನಡುವೆ ಇದೆಷ್ಟು ಮಹತ್ವ ಪಡ್ಕೊಂಡಿದೆ ಧ್ರುವರಾಜ್?
ಆ ಎಸ್ ರಂಜಿತ್, ಮುಖ್ಯವಾಗಿ chakravarti sulibele ಅವರಿಗೆ ಕುಂದಾಪುರದ ಮೊಗವೀರ ಭವನದಲ್ಲಿ ಯುವ ಬ್ರಿಗೇಡ್ ವತಿಯಿಂದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ chakravarti sulibele ಅವರು ನಾವೀಗ ಆ ಏನು ಸದೃಢ ರಾಷ್ಟ್ರವನ್ನ ನಿರ್ಮಿಸಿಯ ವಿಶ್ರಾಂತಿ ಎನ್ನುವಂತ ಒಂದು ಟಾಪಿಕ್ ವಿಚಾರವಾಗಿ ಅವರು ಉಪನ್ಯಾಸ ಕಾರ್ಯಕ್ರಮ ಕೂಡ ಇರುತ್ತೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಕುಂದಾಪುರ ಠಾಣಾ ಪೊಲೀಸರು ಸದ್ಯ ಈಗ ಕಾರ್ಯಕ್ರಮದ ಆಯೋಜಕರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಅದರಲ್ಲಿ ನೀವು ಈ ಉಪನ್ಯಾಸ ಹೊರತುಪಡಿಸಿ ಯಾವುದೇ ರಾಜಕೀಯ ವಿಚಾರಗಳನ್ನ ಮಾತನಾಡುವಂತಿಲ್ಲ ಎನ್ನುವಂತ ಒಂದು ಸೂಚನೆಯನ್ನ ಕೂಡ ನೀಡಲಾಗಿದೆ. ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಈ ಎಲ್ಲಾ ವಿಚಾರವನ್ನ chakravarti sulibele ಅವರು ಕೂಡ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ರು, ವಾಕ್ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಈ ಒಂದು ನೋಟಿಸ್ ಜಾರಿಗೂ ಮುನ್ನ ಆದಂತ ಒಂದು ಬೆಳವಣಿಗೆಯನ್ನ ನಾವು ಗಮನಿಸ್ತಾ ಹೋಗ್ಬೋದು. ಎನ್ ಎಸ್ ಯು ಐ ಹಾಗೆ ಯುವ ಕಾಂಗ್ರೆಸ್ ಜಿಲ್ಲಾ ಎಸ್ ಪಿ ಅವರನ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ chakravarti sulibele ಅವರ ಭಾಷಣಕ್ಕೆ ನೀವು ಯಾವುದೇ ಕಾರಣಕ್ಕೂ ಅವಕಾಶವನ್ನ ನೀಡಬಾರದು ಅಂತ ಮನವಿಯನ್ನ ನೀಡ್ತಾರೆ. ಆ ಮನವಿ ನೀಡಿದ ನಂತರ ಈ ನೋಟಿಸ್ ನೀಡಿರುವಂತದ್ದು. ಈಗ ಅಂದ್ರೆ ಇವರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಆಯೋಜಕರ ಪ್ರಶ್ನೆ ಆಗಿದೆ. ಅಂದ್ರೆ ಇವರನ್ನ ಗಡಿಪಾರು ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆಯಾ ಅನ್ನುವಂಥದ್ದು ಕೂಡ ಆಯೋಜಕರ ಪ್ರಶ್ನೆ ಆಗಿರುವಂತದ್ದು. ಕಳೆದ ಕೆಲ ದಿನಗಳ ಕೆಲ ವಾರದ ಹಿಂದೆ ಅಂದ್ರೆ ಗೃಹ ಇಲಾಖೆ chakravarti sulibele ಅವರ ಮೇಲಿರುವಂತಹ ಪ್ರಚೋದನಕಾರಿ ಭಾಷಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ಗಳ ಲೀಸ್ಟ್ ಅನ್ನ ಕೂಡ ರೆಡಿ ಮಾಡ್ತಾ ಇದ್ರು, ಕೇಸ್ಗಳ ಲೀಸ್ಟ್ ಅನ್ನ ರೆಡಿ ಮಾಡ್ತಾ ಇದ್ರು. ಈ ಎಲ್ಲ ಬೆಳವಣಿಗೆಯನ್ನ ನೋಡ್ತಾ ಹೋದ್ರೆ ಇದು chakravarti sulibele ಅವರ ಒಂದು ವಾಕ್ ಸ್ವಾತಂತ್ರ್ಯವನ್ನ ಸರ್ಕಾರ ತಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದೆಯಾ ಅನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆಯೋಜಕರು ನಾವು ಕಾರ್ಯಕ್ರಮವನ್ನ ಮಾಡೇ ಮಾಡ್ತೀವಿ, ನಮಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳಿ chakravarti sulibele ಅವರು ಕೂಡ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿ ಆಗೇ ಆಗ್ತೀವಿ ಅಂತ ಹೇಳಿದ್ದಾರೆ. ಪೊಲೀಸರು ಮುಂದೆ ಯಾವ ತರ ಕ್ರಮವನ್ನ ಕೈಗೊಳ್ತಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗ್ಬೇಕು. ಅಂದ್ರೆ ಈ ಭಾಷಣ ಮಾಡುವಂತ ಸಂದರ್ಭದಲ್ಲಿ ನೀವಿಷ್ಟೇ ಮಾತಾಡಿ ಅಂತ ಹೇಳಿ ನೋಟಿಸ್ ಅನ್ನ ನೀಡುವುದು ಎಷ್ಟು ಸರಿ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ. ಅಂದ್ರೆ ಇದು ವಾಕ್ ಸ್ವಾತಂತ್ರ್ಯವನ್ನ ಹರಣ ಮಾಡಿದಾಗ ಆಗುತ್ತೆ.
ಅಂದ್ರೆ ನಾವು ಏನು ಯಾವ ಟಾಪಿಕ್ ಅನ್ನ ಮಾತಾಡುವಂತ ಸಂದರ್ಭದಲ್ಲಿ ನಾವು ಯಾವುದೇ ರಾಜಕೀಯ ವಿಚಾರವನ್ನ ಎತ್ತುವಾಗಿಲ್ಲ ಅನ್ನುವಂಥದ್ದನ್ನ ಅಲ್ಲಿ ಸ್ಪಷ್ಟವಾಗಿ ಸೂಚಿಸಿದ್ದಾರೆ. ಹೀಗಾಗಿ chakravarti sulibele ಅವರು ಆ, ಮಾತಾಡುವುದನ್ನು ಕೂಡ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಈಗ ಸದ್ಯ ಆಯೋಜಕರ ಒಂದು ಮಾತು.
Okay
ಮುಖ್ಯವಾಗಿ ಸರ್ಕಾರದಲ್ಲಿ ಪ್ರಚೋದನಕಾರಿ ಭಾಷಣವನ್ನ ಮಾಡ್ತಾ ಇರೋರ್ನ ಮಂಗಳೂರಲ್ಲಿ ಕೂಡ ಗಡಿಪಾರನ್ನ ಮಾಡಿದ್ರು. ಈಗ ಮತ್ತೆ ಈಗ ಹಿಂದೂ ಕಾರ್ಯಕರ್ತರು ಹಾಗೆ ಹಿಂದೂ ಸಂಘಟನೆಗೆ ಸಂಬಂಧಪಟ್ಟವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ Ranjith.
okay okay Dhruvaraju, thank you ತಮ್ಮೆಲ್ಲ ಮಾಹಿತಿಗಾಗಿ.